Hi, hello, welcome back to my YouTube vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸಾರಿ, ಇಷ್ಟು ದಿನ ವೀಡಿಯೋ ಅಪ್ಲೋಡ್ ಮಾಡ್ದಿದ್ದಕ್ಕೆ. ದಸರಾ ಹಾಲಿಡೇಸ್ಗೆ ಎಲ್ಲೋಗಿದ್ವಿ, ಯಾರ್ಯಾರು ಹೋಗಿದ್ವಿ ಎಲ್ಲ ಫುಲ್ ವೀಡಿಯೋ ನೋಡಿ ಗೊತ್ತಾಗುತ್ತೆ ನಿಮಗೇನೆ. ಹಾಗೆ ಯಾರೆಲ್ಲ ನನ್ನ ಚಾನೆಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಬನ್ನಿ, ವೀಡಿಯೋನ ಸ್ಟಾರ್ಟ್ ಮಾಡೋಣ. ದಸರಾ ಹಾಲಿಡೇಸ್ಗೆ ನನ್ನ ತಮ್ಮನ ಬೇಕ್ರಿಗೆ ಹೋಗೋಣ ಅಂತ ಹೋಗಿದ್ದೆ. ಸೊ ನಮ್ಮ ಅಕ್ಕ 2-3 ಡೇಸ್ ಬ್ಯಾಕೆ ಬಂದಿದ್ಲು. ಹಾಗಾಗಿ ಎಲ್ಲರೂ ಅಲ್ಲೇ ಇದ್ದಾರಲ್ವ ಅಂತ ನಾನು ಹೋಗಿದ್ದೆ. ನಮ್ಮಕ್ಕ ಕಸ್ಟಮರ್ಗೆ ಏನು ಬೇಕು ಏನು ಕೇಳ್ತಾ ನಿಂತಿದ್ಲು. ಹಾಗೆ ದೇವ್ರ ಪೂಜೆ ಎಲ್ಲ ಮಾಡಿ ನನ್ನ ತಮ್ಮ ಕೆಲಸ ಸ್ಟಾರ್ಟ್ ಮಾಡಿದ್ದಾನೆ. ಹಾಗೆ ಕಸ್ಟಮರ್ ಯಾರೂ ಇರಲಿಲ್ಲ, ಫ್ರೀಯಾಗಿ ವೀಡಿಯೋ ಮಾಡ್ಕೋಬೋದು ಅಂದ್ಬಿಟ್ಟು ಒಂದು ವೀಡಿಯೋ ಮಾಡ್ಕೋತಾ ಇದ್ದೆ. ನನ್ನ ತಮ್ಮ ಒಳಗಡೆ ಪಪ್ಸು ಐಟಮ್ ಏನೇನು ಖಾಲಿಯಾಗಿದೆ ಅದೆಲ್ಲ ನೋಡಿಕೊಂಡು ಎಲ್ಲ ರೆಡಿ ಮಾಡ್ಕೋತಿದ್ದ. ಹಾಗೆ ಒಂದು ವೀಡಿಯೋ ಮಾಡಿಕೊಂಡೆ. ಇಲ್ಲಿ ಪಪ್ಸ್ ಮಾಡೋಕ್ಕೆಲ್ಲ ರೆಡಿ ಮಾಡ್ತಿದ್ದಾನೆ. ಹಾಗೆಯೇ ನಾವು ಹೊರಗಡೆ ಕಸ್ಟಮರ್ಗೆ ಏನೇನು ಬೇಕು ಏನು ಬೇಡ ಎಲ್ಲ ಕೇಳ್ಕೊಂಡು ಕೂತಿದ್ವಿ. ಕಸ್ಟಮರ್ ಇಲ್ಲ ಅಂತ ಫೋನ್ ನೋಡ್ಕೊಂಡು ಕೂತಿದ್ವಿ. ಹಾಗೆ ಪನ್ನೀರ್ ಐಟಮ್, ಎಗ್ ಐಟಮ್ ಎಲ್ಲ ಮಾಡ್ತಾಯಿದ್ದ. ಹಾಗೆ ಒಂದು ಕುಲ್ಫಿ ತಿನ್ನಬೇಕು ಅನ್ನಿಸ್ತು, ತಿಂತಾಯಿದ್ದೀವಿ. ಒಂದು ಕೇಕು ಆರ್ಡ್ರ್ ಬಂದಿತ್ತು. ಸೊ ಕೇಕ್ ಮಾಸ್ಟ್ರು ಬಂದು ಕೇಕ್ ರೆಡಿ ಮಾಡ್ತಾಯಿದ್ರು. ಸೊ ಕೇಕು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ, ಅನಿಮಲ್ಸ್ ಎಲ್ಲ ಆ ಕೇಕ್ ಮೇಲೆ ಇರೋ ಥರನೇ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಈ ಥರ ಎಲ್ಲ ಮಾಡೋಕ್ಕೆ ಎಷ್ಟು ಕಷ್ಟ ಇರುತ್ತೆ ಅಲ್ವಾ? ಸೂಪರಾಗಿ ಕಾಣ್ತಿದೆ ಫೈನಲಿ. ಹೇಗೆ ಕಾಣಿಸ್ತಿದೆ ಅಂತ ಕಮೆಂಟ್ ಮಾಡಿ. ಆ ಕೇಕ್ ಮೇಲೆ ಲಯನ್ ಆಗಿರ್ಬೋದು, ಎಲಿಫೆಂಟು, ಮಂಕಿ, ಆ ಥರ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಹಾಗೆ ಮಕ್ಕಳು ಐಸ್ ಕ್ರೀಮ್ ಬೇಕು, ಅದು ಬೇಕು, ಇದು ಬೇಕು ಅಂತ ಕೇಳ್ತಾಯಿದ್ರು. ಸೊ ಕುಲ್ಫಿ ಕೊಟ್ವಿ, ಸುಮ್ಮನೆ ಆಟ ಆಡಿಕೊಂಡು ತಿಂತಾಯಿದ್ದಾರೆ. ಐಸ್ ಕ್ರೀಮ್ ಹೇಗಿದೆ ಅಂತ ಕೇಳಿದೆ, ಸೂಪರಾಗಿದೆ ಮಮ್ಮಿ ಅಂದ. ಸೊ ಫೈನಲಿ ಆಲೂ ಬನ್ ಮತ್ತು ಎಗ್ ರೋಲ್ ರೆಡಿ ಆಯಿತು. ಶೋಕೇಶ್ ಮೇಲೆಲ್ಲ ತಂದು ಇಡ್ತಾ ಇದ್ದಾನೆ. ಹಾಗೆ ಆರ್ಡ್ರ್ ಬಂದಿರೋ ಕೇಕ್ನು ಸಹ ಶೋಕೇಶಲ್ಲಿ ಇಟ್ದ. ಸೊ ಅವರಿನ್ನೂ ಬಂದಿರಲಿಲ್ಲ ಅಲ್ವಾ ನೇಮ್ ಬರೆಯೋದಕ್ಕೆ, ಅದಕ್ಕೆ ಅಲ್ಲಿಟ್ಟಿದ್ದಾನೆ. ಶೋಕೇಶಲ್ಲಿ ಇಟ್ಟಿರೋದನ್ನ ಮಕ್ಕಳು ಅನಿಮಲ್ಸ್ ಯಾವ್ಯಾವುದು ಅಂತ ಐಡೆಂಟಿಫೈ ಮಾಡ್ತಿದ್ದ. ಸೊ
Zebra, elephant, Lion.
ಅಚ್ಚು, ನೀನು ಹೇಳು.
Dog, yellow, black, cow, cat, monkey, monkey, bear, bear, zebra.
ಹಾಗೆ ಪಪ್ಸ್ಗೆಲ್ಲ ರೆಡಿ ಮಾಡಿದ್ದೆ. ಸೊ ಅದೂ ರೆಡಿ ಆಯಿತು. ಇವಾಗ ನಾನು ನಮ್ಮಕ್ಕ ಅದು ಇದು ಏನೇನೋ ಮಾತಾಡ್ಕೊಂಡು ಕೂತಿದ್ವಿ. ಹಾಗೆಯೇ ಅಂಗಡೀಲಿ ಹುಡುಗರು ರಜೆ ಹಾಕಿದ್ರು. ಸೊ ನಾವೇ ಸಣ್ಣ ಪುಟ್ಟ ಹೆಲ್ಪ್ ಮಾಡಿಕೊಡ್ತಾ ಇದ್ವಿ ನನ್ನ ತಮ್ಮಂಗೆ. ಪಪ್ಸ್ ಜೋಡಿಸ್ತಾ ಇದ್ವಿ. ಫುಲ್ ಎಗ್ ಪಫು, ಇದು ವೆಜ್ ಪಪ್ಸು ಎಲ್ಲ ಜೋಡಿಸ್ಕೊಂಡು ಒಳಗಡೆ ಇಡ್ತಾಯಿದ್ವಿ. ಹಾಗೆಯೇ ಐಸ್ ಕ್ರೀಮ್ ಬಂದಿತ್ತು, ಐಸ್ ಕ್ರೀಮೆಲ್ಲ ಸ್ಟೋರ್ ಮಾಡ್ತಿದ್ದಾನೆ. ಈ ವೆದರ್ಗೆ ಐಸ್ ಕ್ರೀಮೆಲ್ಲ ಜಾಸ್ತಿ ಸೇಲ್ ಆಗ್ತಿತ್ತು. ಸೊ ಕೇಕ್ ಅವ್ರು ಬಂದಿದ್ದರು, ನೇಮೆಲ್ಲ ಬರ್ಸ್ಕೊಂಡು ಪ್ಯಾಕಿಂಗ್ ಎಲ್ಲ ಮಾಡಿಸ್ಕೊಂಡು ತಗೊಂಡು ಹೋಗ್ತಿದ್ದಾರೆ. ಹಾಗೆಯೇ ಬಿಸಿ ಬಿಸಿ ಪಪ್ಸ್ ನೋಡಿ ತಿನ್ನಬೇಕು ಅನ್ನಿಸ್ತು. ಹಾಗೆ ಕಟ್ ಮಾಡಿಕೊಂಡು ಸಾಸ್ ಎಲ್ಲ ಹಾಕ್ಕೊಂಡು ತಗೊಂಡು ತಿಂತಾಯಿದ್ವಿ ನಮ್ಮ ಅಕ್ಕ ನಾನು ಇಬ್ಬರೂ. ಬಿಸಿ ಬಿಸಿ ಇದ್ದಿದ್ದು ಪಪ್ಸ್ ತಿಂದು ಸೂಪರಾಗಿತ್ತು ಮಾತ್ರ, ಸಖತ್ತಾಗಿ ಮಾಡಿದ್ದ. ಕೇಕೆಲ್ಲ ರೆಡಿ ಮಾಡಿದ್ದಾನೆ. ಪಪ್ಸ್ ತಿಂದಾದಮೇಲೆ ಒಂದು ಕೂಲ್ ಕೇಕ್ ತೊಗೊಂಡ್ವಿ. ಫುಲ್ ತಿನ್ನೋಕ್ಕಾಗಲ್ಲ ಅಂದ್ಬಿಟ್ಟು ನಾನು ನಮ್ಮಕ್ಕ ಅಮ್ಮ ಎಲ್ಲ ಶೇರ್ ಮಾಡ್ಕೊಂಡ್ವಿ. ಈವ್ನಿಂಗ್ ಆಯಿತು, ನಾವು ಎಲ್ಲ ಫ್ರೆಶ್ ಅಪ್ ಆಗಿ ಬಂದಿದ್ವಲ್ವ, ಸೊ ದೇವ್ರಿಗೆ ಪೂಜೆ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೆ. ಬೆಳಗ್ಗೆ ಸಂಜೆ ಎರಡು ಟೈಮನ್ನು ಪೂಜೆ ಮಾಡ್ತಾ ಇರ್ತಾನೆ. ಸೊ ಹಾಗೆ ಒಂದು ಫೋಟೋನ ತಗೊಂಡೆ. ಮಕ್ಕಳುಗಳು ಎಲ್ಲ ಆಟ ಆಡ್ತಾಯಿದ್ರು. ಸೊ ಸಂಜೆ ಆಗಿತ್ತಲ್ವ, ಇನ್ನೊಂದು ಕೇಕು ಆರ್ಡ್ರ್ ಬಂದಿತ್ತು. ಸೊ ನೇಮೆಲ್ಲ ಬರೆದು ರೆಡಿ ಮಾಡ್ತಾ ಇದ್ದಾನೆ. ಹಾಗೆಯೇ ಮಕ್ಕಳುಗಳು ಚಾಕ್ಲೇಟು, ಬಲೂನು ಅದು ಇದು ಎಲ್ಲ ತಗೊಂಡು ಆಟ ಆಡ್ತಿದ್ದಾರೆ. ಹಾಗೆ ಸಂಜೆ ಆಯಿತು, ಕಾಫಿ ಟೈಮ್ ಆಯಿತು. ಕಾಫಿ ಕುಡ್ಕೊಂಡು ಒಂದು 5 ನಿಮಿಷ ರೆಸ್ಟ್ ಮಾಡಿ ಒಂದೆರಡು ಫೋಟೋಸ್ನ ತಗೊಂಡೆ. ಹಾಗೆಯೇ ಮಟನ್ ತಂದಿದ್ದ. ಸೊ ಅಡುಗೆ ಎಲ್ಲ ಮಾಡಿ ಊಟ ಎಲ್ಲ ಮಾಡಿಕೊಂಡು ಮನೆಗೆ ಹೊರಟ್ವಿ. ಊಟ ಮಾಡಿ ಮಕ್ಕಳೆಲ್ಲರನ್ನೂ ಕರ್ಕೊಂಡು ಹೋಗ್ತಾಯಿದ್ದೀವಿ ಮನೆಗೆ. ಸೊ ಅವನು ಶಾಪ್ ಕ್ಲೋಸ್ 11 ಗಂಟೆಗೆ ಕ್ಲೋಸ್ ಮಾಡ್ಕೊಂಡು ಬರ್ತಾನೆ. ಸೊ ನಾವು ಫಸ್ಟೇ ಹೋಗಿದ್ವಿ, ಅದರ ನೆಕ್ಸ್ಟ್ ಡೇ ಬಂದ್ವಿ. ನಮ್ಮಕ್ಕ ಫ್ರೆಶ್ ಅಪ್ ಆಗಿದ್ಲು, ಸೊ ಪೂಜೆ ಮಾಡ್ತಿದ್ದಾಳೆ. ಬೆಳಗ್ಗೆ ಸಂಜೆ ಯಾರಾದರೂ ಒಬ್ಬರು ಫ್ರೆಶ್ ಅಪ್ ಆಗಿರ್ತೀವಲ್ವ, ಸೊ ಪೂಜೆ ಮಾಡಿಬಿಟ್ಟು ನೆಕ್ಸ್ಟು ಕೆಲಸ ಸ್ಟಾರ್ಟ್ ಮಾಡ್ತೀವಿ. ಸೊ ಫೈನಲಿ ದಸರಾ holidays ಎಲ್ಲ ಮುಗೀತು.
ನಾವು ನಾಳೆ ಸ್ಕೂಲ್ ಇತ್ತಲ್ವ, ಅದಕ್ಕೆ ರೆಡಿಯಾಗಿ ಅಂಗಡಿ ಹತ್ರ ಬಂದ್ವಿ. ಇವರು ಮಕ್ಕಳಿಗೆ ದೃಷ್ಟಿ ತೆಗಿತಾ ಇದ್ರು. ಇವ್ರು ಯಾರಪ್ಪ ಈ ಥರ ಎಲ್ಲ ಮಾಡ್ತಿದ್ದಾರೆ ಅಂತ ನೋಡ್ತಾ ಇದ್ದಾರೆ ಮಕ್ಕಳು. ಹಾಗೆ ನಮ್ಮ ಅಕ್ಕಂಗೂ ದೃಷ್ಟಿ ಎಲ್ಲ ತೆಗ್ದು ಎಲ್ಲ ಇದು ಮಾಡ್ತಿದ್ದಾರೆ. ಮಕ್ಳುಗಳಿಗೆ ಇವ್ರ ಹತ್ರ ದೃಷ್ಟಿ ತೆಗ್ಸಿದ್ರೆ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ಹಾಗೆ ನನಗೂ ದೃಷ್ಟಿ ತೆಗೆದ್ರು. ಫೈನಲಿ ನನ್ನ ತಮ್ಮ ಕೆಲಸ ಮಾಡ್ತಿದ್ದ. ಸೊ ನಾನು ಅವನಿಗೆ ಬಾಯ್ ಹೇಳಿ ಹೊರಟೆ. Thanks for watching.